ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ನಮಸ್ಕಾರ. ಇವತ್ತು ನಾವು ಅಕ್ಕ ಮಹಾದೇವಿ ಅಂದರೆ 12ನೇ ಶತಮಾನದ ಆ ಶ್ರೇಷ್ಠ ವಚನಕಾರ್ತಿ, ಅನುಭಾವಿ ಇದಾರಲ್ಲ, ಅವರ ಒಂದು ತುಂಬ ಪ್ರಸಿದ್ಧವಾದ ವಚನವನ್ನು ಸ್ವಲ್ಪ ಆಳವಾಗಿ ನೋಡೋಣ.
ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಮುಂದೆ ಇವತ್ತು ಅಕ್ಕ ಮಹಾದೇವಿಯವರ ಒಂದು ತುಂಬಾನೇ ಗಟ್ಟಿಯಾದ ವಚನ ಇದೆ. ನಾವು ನೋಡ್ತಿರೋದು ಅಕ್ಕ ಮಹಾದೇವಿಯ ವಚನ ಚನ್ನಮಲ್ಲಿಕಾರ್ಜುನನಲ್ಲದ ಗಂಡರು ಅನ್ನೋ ಆಯ್ದ ಭಾಗವನ್ನ. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ವಚನದ ಮೂಲಕ ಅಕ್ಕನ ಆ ಒಂದು ಅನನ್ಯ ನಿಷ್ಠೆ ಮತ್ತೆ ಚನ್ನಮಲ್ಲಿಕಾರ್ಜುನನ ಹೊರತು ಬೇರೆ ಪುರುಷರ ಬಗ್ಗೆ ಅವಳಿಗಿದ್ದ ದೃಷ್ಟಿಕೋನ ಇದೆಯಲ್ಲ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ. ಅಕ್ಕ ಯಾಕಿಷ್ಟು ತೀಕ್ಷ್ಣವಾಗಿ ನಿರಾಕರಿಸ್ತಾಳೆ ಬೇರೆಯವರನ್ನ? ಮೊದಲಿಗೆ ಆ ವಚನವನ್ನೇ ಒಮ್ಮೆ ಕೇಳ್ಬಿಡೋಣ, ಅದು ನೇರವಾಗಿ ವಿಷಯಕ್ಕೆ ಬರುತ್ತೆ. ಎರದ ಮುಳ್ಳಿನಂತೆ ಪರಗಂಡರೆನಗವ್ವ, ಸೋಂಕಲಮ್ಮೆ ಸುಳಿಯಲಮ್ಮೆ, ನಂಬಿ ನಚ್ಚಿ ಮಾತಾಡಲಮ್ಮೆನವ್ವ, ಚನ್ನಮಲ್ಲಿಕಾರ್ಜುನನಲ್ಲದ ಗಂಡರಿಗೆ ಉರದಲ್ಲಿ ಮುಳ್ಳುಂಟೆಂದು ನಾನಪ್ಪಲಮ್ಮೆನವ್ವ. ಇದನ್ನ ಕೇಳಿದ ತಕ್ಷಣ ಏನ್ ಹೊಳೆಯುತ್ತೆ ಅಂದ್ರೆ, ಇದರಲ್ಲಿ ರಾಜಿ ಅನ್ನೋದೇ ಇಲ್ಲ, ಒಂದು ಸಂಪೂರ್ಣ ನಿರಾಕರಣೆ ಅಲ್ವಾ? ಪರಗಂಡರನ್ನ ಅಂದ್ರೆ ಬೇರೆ ಗಂಡಸರನ್ನ ಎರದ ಮುಳ್ಳಿಗೆ ಹೋಲ್ಸೋದು, ಅದು ಹೇಗೇಳೋದು, ತುಂಬಾನೇ ಸ್ಟ್ರಾಂಗ್ ಆದ ರೂಪಕ.
ಹೌದು ಹೌದು, ಅತ್ಯಂತ ಶಕ್ತಿಯುತವಾದ ಮಾತುಗಳು. ಇದರ ಸಾರಾಂಶ ಸ್ಪಷ್ಟವಾಗಿದೆ ನೋಡಿ. ಅಕ್ಕನಿಗೆ ಆ ಚನ್ನಮಲ್ಲಿಕಾರ್ಜುನನೇ ಎಲ್ಲ, ಅವನೇ ಏಕೈಕ ಪತಿ, ನಿಜವಾದ ಗಂಡ. ಉಳಿದವರೆಲ್ಲ ಅಂದ್ರೆ ಲೌಕಿಕ ಪುರುಷರೆಲ್ಲ ಅವಳಿಗೆ ಪರಕೀಯರು. ಅಷ್ಟೇ ಅಲ್ಲ, ಮುಳ್ಳಿನ ಹಾಗೆ ಅಪಾಯಕಾರಿ ಕೂಡ, ಹತ್ರ ಸೇರಿಸಬಾರ್ದು ಅನ್ನುವ ಭಾವ.
ಎರದ ಮುಳ್ಳು ಅಂಟಾಳಲ್ಲ, ಆ ಪದದ ವಿಶೇಷತೆ ಏನು? ಸಾಮಾನ್ಯ ಮುಳ್ಳಿಗಿಂತ ಬೇರೆನಾ ಅದು?
ಖಂಡಿತ. ಎರದ ಮುಳ್ಳು ಅಂದ್ರೆ ಅದು ಬಹುಶಃ ಬಟ್ಟೆಗಾಗ್ಲಿ ಚರ್ಮಕ್ಕಾಗ್ಲಿ ಸಿಕ್ಕಾಕಿಕೊಂಡ್ರೆ ಸುಲಭವಾಗಿ ಬಿಡಿಸ್ಕೊಳ್ಳಕ್ಕಾಗದ, ಚುಚ್ಚಿದ್ರೆ ಹೆಚ್ಚು ನೋವು ಕೊಡುವ ಒಂಥರ ಚೂಪಾದ ಗಟ್ಟಿಯಾದ ಮುಳ್ಳಿರ್ಬೋದು. ಹಾಗಾಗಿ ಆ ಹೋಲಿಕೆ ಕೇವಲ ಭೌತಿಕ ಅಂತರವನ್ನಷ್ಟೇ ಸೂಚಿಸಲ್ಲ, ಅದರಲ್ಲಿ ಒಂದು ರೀತಿಯ ಆಧ್ಯಾತ್ಮಿಕ ಅಸಾಮರಸ್ಯ, ಒಂದು ತಿರಸ್ಕಾರ, ಅಸಹ್ಯದ ಭಾವನೆ ಕೂಡ ಇದೆ. ಸೋಂಕಲೆಮ್ಮೆ ಸುಳಿಯಲೆಮ್ಮೆ ಅಂದಾಗ ಅದು ಇನ್ನೂ ಸ್ಪಷ್ಟ ಆಗುತ್ತೆ, ಹತ್ರಕ್ಕೂ ಬರ್ಲಾರೆ, ಸುತ್ತಲೂ ಇರ್ಲಾರೆ ಅಂತ.
ಓ ಹೌದು ಹೌದು. ಹಾಗಾದ್ರೆ ಆ ವಚನದ ಕೊನೆಯಲ್ಲಿ ಬರುವ ಉರದಲ್ಲಿ ಮುಳ್ಳುಂಟು ಅನ್ನೋ ಮಾತಿದೆಯಲ್ಲ, ಅದರ ಅರ್ಥವೇನು? ಚೆನ್ನಮಲ್ಲಿಕಾರ್ಜುನನಲ್ಲದ ಗಂಡರಿಗೆ ಉರದಲ್ಲಿ ಮುಳ್ಳುಂಟು ಅಂತ ಅಂದ್ರೆ ಅವರ ಎದೆಯಲ್ಲೇ ಹೃದಯದಲ್ಲೇ ಮುಳ್ಳಿದೆ ಅಂತನಾ?
ಹೌದು, ಬಹುತೇಕ ಅದೇ ಅರ್ಥ.
ಉರ ಅಂದ್ರೆ ಎದೆ, ಹೃದಯ. ಅವರ ಹೃದಯದಲ್ಲಿ ಆ ದೈವಿಕ ಪ್ರೇಮಕ್ಕೆ, ನಿಜವಾದ ನಿಷ್ಠೆಗೆ ಅಥವಾ ಒಂದು ಶುದ್ಧವಾದ ಆಧ್ಯಾತ್ಮಿಕತೆಗೆ ಜಾಗ ಇಲ್ಲ. ಅಲ್ಲಿ ಇರೋದೇನು? ಕೇವಲ ಲೌಕಿಕ ಆಸೆಗಳು, ಅಹಂಕಾರ, ಮೋಹ, ಇವೇ ಮುಳ್ಳುಗಳು. ಅಂತಹ ಮುಳ್ಳುಗಳಿಂದ ತುಂಬಿದ ಹೃದಯವನ್ನ ತಾನು ಹೇಗೆ ತಾನೇ ಅಪ್ಪಿಕೊಳ್ಳಿ, ಹೇಗೆ ನಂಬಲಿ ಅನ್ನೋದು ಅಕ್ಕನ ಪ್ರಶ್ನೆ. ಅದು ಸಾಧ್ಯವೇ ಇಲ್ಲ ಅನ್ನೋದು ಅವಳ ಖಚಿತ ನಿಲುವು.
ಇದು ಅಂದಿನ ಶರಣ ಚಳುವಳಿಯ ಹಿನ್ನೆಲೆಯಲ್ಲೂ ಬಹಳ ಮುಖ್ಯ ಅನ್ಸುತ್ತೆ ಅಲ್ವಾ? ಅಲ್ಲಿ ದೇವರ ಜೊತೆಗಿನ ಆ ವೈಯಕ್ತಿಕ ಸಂಬಂಧ, ಆ ತೀವ್ರತೆ, ಅದಕ್ಕೆ ಬಹಳ ಒತ್ತು ಕೊಡ್ಲಾಗಿತ್ತಲ್ಲ?
ಖಂಡಿತವಾಗಿ, ಖಂಡಿತವಾಗಿ. ಶರಣರು, ಅದರಲ್ಲೂ ವಿಶೇಷವಾಗಿ ಅಕ್ಕ ಮಹಾದೇವಿ, ದೇವರನ್ನ ಕೇವಲ ಪೂಜಿಸುವ ವಸ್ತುವಾಗಿ ನೋಡಿಲ್ಲ. ಅವನನ್ನ ಪ್ರೇಮಿಯಾಗಿ, ಪತಿಯಾಗಿ, ಸರ್ವಸ್ವವಾಗಿ ಕಂಡರು. ಇದನ್ನ ಮಧುರ ಭಕ್ತಿ ಅಂತಾರಲ್ಲ, ಆ ರೀತಿಯ ಒಂದು ತೀವ್ರವಾದ ಅನುಬಂಧ. ಈ ಮಾರ್ಗದಲ್ಲಿ ಹೋದಾಗ, ದೈವವೇ ಎಲ್ಲ ಆದಾಗ, ಲೌಕಿಕವಾದ ಬೇರೆಲ್ಲ ಆಕರ್ಷಣೆಗಳು, ಸಂಬಂಧಗಳು ಅವು ಸಹಜವಾಗಿಯೇ ಗೌಣ ಆಗ್ತವೆ. ಅಷ್ಟೇ ಅಲ್ಲ, ಅವು ಆಧ್ಯಾತ್ಮಿಕ ಪಯಣಕ್ಕೆ ಅಡ್ಡಿಯಾಗಿ ನೋವು ಕೊಡುವ ಮುಳ್ಳುಗಳಾಗಿ ಕಾಣಿಸ್ತವೆ. ಅಕ್ಕನ ಈ ವಚನ ಆ ಏಕನಿಷ್ಠೆಯ, ಆ ತೀವ್ರತೆಯ ಒಂದು ಶ್ರೇಷ್ಠ ಉದಾಹರಣೆ.
ನಿಜ. ಆ ಚನ್ನಮಲ್ಲಿಕಾರ್ಜುನನ ಮೇಲಿನ ಪ್ರೀತಿ ಎಷ್ಟೊಂದು ಅಚಲವಾಗಿತ್ತು ಅಂದ್ರೆ ಬೇರೆ ಯಾವುದಕ್ಕೂ ಯಾರಿಗೂ ಅವಳ ಆಂತರಿಕ ಜಗತ್ತಿನಲ್ಲಿ ಸ್ಥಾನವೇ ಇರಲಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಆದ್ರೆ ಈ ವಚನದಲ್ಲಿರೋ ನಿರಾಕರಣೆ ಇದೆಯಲ್ಲ, ಆ ಧ್ವನಿ ಕೆಲವರಿಗೆ ಸ್ವಲ್ಪ ಕಠೋರವಾಗಿ ಕಾಣಬಹುದೇನೋ.
ಹೌದು, ಮೊದಲ ಓದಿಗೆ ಅಥವಾ ಹೊರಗಿನಿಂದ ನೋಡುವಾಗ ಹಾಗೆ ಅನಿಸ್ಬೋದು. ಆಕ್ಚುಲಿ ಅದು ಕಠೋರತೆ ಅನ್ನೋದಕ್ಕಿಂತ ಅವಳ ಆಯ್ಕೆಯ ಸ್ಪಷ್ಟತೆ ಅಂತ ಹೇಳಬಹುದು. ಅವಳ ದೃಷ್ಟಿಯಲ್ಲಿ ಲೌಕಿಕ ಆಕರ್ಷಣೆಗಳೆಲ್ಲವೂ ಕ್ಷಣಿಕ, ಭ್ರಮೆ ಮತ್ತು ಕೊನೆಗೆ ನೋವು ಕೊಡುವ ಮುಳ್ಳುಗಳು. ನಿಜವಾದ ಶಾಶ್ವತವಾದ ಸುಖ, ಆನಂದ ಇರುವುದು ಚನ್ನಮಲ್ಲಿಕಾರ್ಜುನನ ಸಾನ್ನಿಧ್ಯದಲ್ಲಿ ಮಾತ್ರ. ಹಾಗಾಗಿ ಆ ಮುಳ್ಳುಗಳಿಂದ ದೂರ ಇರೋದು ಅವಳಿಗೆ ಅನಿವಾರ್ಯವಾಗಿತ್ತು. ಅದು ಅವಳ ಆಧ್ಯಾತ್ಮಿಕ ಗುರಿಯ ಕಡೆಗಿನ ಒಂದು ರಾಜಿ ಇಲ್ಲದ ಬದ್ಧತೆ ಅಷ್ಟೇ.
ಹಾಗಾದ್ರೆ ನಾವು ಹೀಗೆ ಅರ್ಥೈಸ್ಬೋದಾ, ಇಲ್ಲಿ ಪರಗಂಡರು ಅನ್ನೋದು ಕೇವಲ ಪುರುಷರನ್ನು ಮಾತ್ರ ಸೂಚಿಸದೆ ವಿಶಾಲ ಅರ್ಥದಲ್ಲಿ ಲೌಕಿಕ ಬಾಂಧವ್ಯಗಳನ್ನ, ಪ್ರಾಪಂಚಿಕ ಆಸೆ ಆಕರ್ಷಣೆಗಳನ್ನ ಇವುಗಳನ್ನೆಲ್ಲ ಸಂಕೇತಿಸುತ್ತೆ ಅಂತ?
ಬಹುಮಟ್ಟಿಗೆ ಹೌದು. ಆ ಪದಗಳು ಅಕ್ಷರಶಃ ಅರ್ಥವನ್ನು ಹೊಂದಿರೋದ್ರ ಜೊತೆಗೆ ಈ ಸಾಂಕೇತಿಕ ಅರ್ಥವನ್ನು ಖಂಡಿತವಾಗಿಯೂ ಹೊತ್ತಿವೆ. ಲೌಕಿಕ ವ್ಯಾಮೋಹಗಳಲ್ಲಿ ಸಿಲುಕೊಂಡ್ರೆ ಆಧ್ಯಾತ್ಮಿಕ ಪಯಣಕ್ಕೆ ಅಡ್ಡಿಯಾಗತ್ತೆ, ನೋವು ಉಂಟಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯೂ ಇದರಲ್ಲಿ ಅಡಗಿದೆ ಅಂತ ನಾವು ಭಾವಿಸಬಹುದು. ಅಕ್ಕನ ಪ್ರಕಾರ ಆ ದೈವಿಕ ಪ್ರೇಮಕ್ಕೆ ಹೋಲಿಸಿದರೆ ಮಿಕ್ಕೆಲ್ಲವೂ ಮುಳ್ಳಿನ ಹಾಸಿಗೆಯ ಹಾಗೆ ಅಷ್ಟೇ.
ಬಹಳ ಆಳವಾದ ವಿಚಾರ ಇದು.
ಹೌದು. ಈಗ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರ ಮನಸ್ಸಲ್ಲಿ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ಬೋದು ಅಂತ ನನಗನಿಸುತ್ತೆ. ಅಕ್ಕ ತೋರಿದ ಈ ರೀತಿಯ ಸಂಪೂರ್ಣ ಸಮರ್ಪಣೆ, ಆ ತೀವ್ರವಾದ ನಿಷ್ಠೆ ಇದೆಯಲ್ಲ, ಅದನ್ನು ಇವತ್ತಿನ ನಮ್ಮ ಈ ಜಗತ್ತಿನಲ್ಲಿ, ನಮ್ಮ ಜೀವನದಲ್ಲಿ ಹೇಗೆ ಅರ್ಥೈಸ್ಕೊಳ್ಬೋದು? ನಮ್ಮ ಸುತ್ತಮುತ್ತಲಿನ ಜವಾಬ್ದಾರಿಗಳು, ಸಂಬಂಧಗಳು, ಒತ್ತಡಗಳು ಇವೆಲ್ಲದರ ನಡುವೆ ಇಂಥ ಒಂದು ಅಲೌಕಿಕ ನಿಷ್ಠೆಯನ್ನ, ಏಕಾಗ್ರತೆಯನ್ನ ಸಾಧಿಸೋಕೆ ಸಾಧ್ಯನಾ? ಅಥವಾ ಆ ಸ್ಥಿತಿಯನ್ನ ತಲುಪಬೇಕು ಅಂದ್ರೆ ಲೌಕಿಕವನ್ನ ಪೂರ್ತಿಯಾಗಿ ತಿರಸ್ಕರಿಸಲೇಬೇಕಾ?
ಇದೊಂಥರ ಯೋಚನೆ ಮಾಡ್ಲಿಕ್ಕೆ ಬಿಡುವಂತ ವಿಷಯ ಅಲ್ವಾ?